ಮಾಡ್ತೀರಿ ನೀವು ಪೈರಿಸ್ಕೊಂಬಂದಲ್ಲಿ ಮಾಡ್ತೀನಿ.
ಎಲ್ಲ ಹೋಯ್ತಾ ನಾನು.
ಮಾಡು, ಏನಾಗಲ್ಲ, ನೀವು ಮಾತಾಡ.
ನಾನಂತೂ ಮಾತಾಡಲ್ಲ. Hi, hello friends, good morning. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ ಗದ್ದೆ ಇದರಿಂದ. ಹೇಗೆ ಹೇಗೆ ಮಾಡ್ತಾರೆ ಏನು ಅಂತ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ನಿಮಗೂ ಹಾಗೆ ತೋರ್ಸೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದೀವಿ. ನೋಡಿ, ಇವತ್ತು ಫಸ್ಟ್ ಟ್ರ್ಯಾಕ್ಟ್ರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಿಮಗೆ ಕಂಟಿನ್ಯೂ ಮಾಡ್ಕೊಂಡು ತೋರಿಸ್ತೀವಿ. ಇವತ್ತು ಫುಲ್ ಡೇ ರೀಲ್ಸು, ನೆನ್ನೆನೂ ಫುಲ್ ಡೇ ರೀಲ್ಸ್ ಇದೆ. ರೀಲ್ಸ್ದೇ ಒಂದು ವ್ಲಾಗ್ ಬರುತ್ತೆ, ಅದನ್ನ ನೋಡಿ like, share and comment and subscribe ಮಾಡಿ.
ಇದು ಗದ್ದೆ ಉಳೋ ಟ್ರ್ಯಾಕ್ಟರ್ ಇದು. ಈ ಥರ ಇದು ಗದ್ದೆ ಉಳ್ತಾ ಇದೆ. ಇವಾಗ ನಾಟಿ ಮಾಡಬೇಕು, ಪೈರು ಹಾಕಬೇಕು. ಅದಕ್ಕೆ ಇವಾಗ ಈ ಥರ ಗದ್ದೆ ಉಳ್ತಾ ಇದೆ. ಅವಾಗೆಲ್ಲ ಹಸುನಲ್ಲಿ ಉಳೋರು, ಎತ್ತಲ್ಲಿ ಉಳೋರು. ಇವಾಗೆಲ್ಲ ಟ್ಯಾಕ್ಟರ್ ಬಂದಿರೋದ್ರಿಂದ ಟ್ಯಾಕ್ಟ್ರಲ್ಲೇ ಉಳುಮೆ ಮಾಡಿಸ್ತಾರೆ.
ಬಾಯ್ ಇದೆ ನೋಡಿ.
ಟ್ಯಾಕ್ಟ್ರ್ ಈ ಥರ ಉಳುಮೆ ಮಾಡುತ್ತಿದೆ.
ಅಮ್ಮ ಇರಮ್ಮ, ಟ್ಯಾಕ್ಟ್ರು ವಿಡಿಯೋ ಮಾಡ್ಕೊಬಿಡ್ತೀವಿ ಎಲ್ಲ ತಿಂಗ್ ಮಾಡಿ. ಗೈಸ್, ರೀಲ್ ಶೂಟ್ ಮಾಡಕ್ಕೆ ರೆಡಿಯಾಗಿ ಹೋಗ್ತಾ ಇದೀವಿ. ನನಗಂತೂ ತುಂಬಾ ಇಷ್ಟ ಗದ್ದೆ ನಾಟಿ ಮಾಡೋದು. ಅದಕ್ಕೆ ಹೀಗೆ ರೀಲ್ ಮಾಡಬೇಕು ಅಂತ ಇಷ್ಟ ಇತ್ತು. ಅಲ್ಲಿ ಕೆಲಸ ಮನೇಲಿ ಇದ್ರೂ ಮಾಡಲೇಬೇಕು ಅಂತ ಹೋಯ್ತಾ ಇದ್ದೀನಿ.
ಒಂದ್ ನಿಮಿಷ ಇರಿ.
ಬರ್ಲಾ?
ಹಂಗಿಡಿ ಬೇಡದು ಗಗನ.
ಆಯ್ತಾ ನೋಡಮ್ಮ ಹಿಂಗೆ. ಹಾ, ಈಗ ಗದ್ದಾಳಿಗೆ ಹೋಗೋಣ.
ಫ್ರೆಂಡ್ಸ್, ನಾನು ಸೀರೆ ಉಟ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಓಟರಿ ಓಟರಿ ಇದೆ, ನಡೆಯೋದ್ ಕಷ್ಟ ಇದ್ರ ಮೇಲೆ.
ಬನ್ನಿ, ಅಲ್ಲೇ ತರ್ಸಂಗೆ ಕಾಸು. ಹ್ಞೂ, ನನ್ನ ಬೆಳಕು ನನಗೆ ಬೀಳ್ತೈತೆ.
ಬಟ್ಟೆ ಬೇರೆ ಬದಿ ಆಯ್ತದೆ.
ಹ್ಮ್
ಇಲ್ಲಿ ಬರುತ್ತೆ ಹಿಂಗೆ. ಅಲ್ಲಿಗೆ ಬರ್ಬೇಕು. ಹ್ಞೂ ಹ್ಞೂ ಸ್ಟಾರ್ಟ್ ಮಾಡು. ಇರೋ ಮಾತು ಕೈ ಇದೇ ಹಿಡ್ಕೊಂಡು ಕೈ ಮುಗಿಬೇಕೇನೋ.
ಏನು ಹಂಗೆ ಹೇಳ್ತೋಡೋರು?
ಅದು ಆ ಕಡೆ ಕಿಂದ ಸಿಗಿಸ್ಕೊಳ್ರಿ ಹಿಂಗೆ.
ಈಗ ಇನ್ನ ಫಸ್ಟ್ ಕೈ ಮುಗಿದ್ಬಿಟ್ಟು ಸಿಗ್ತೈತಿ.
ಹಾ
ಓಕೆನಾ?
ಹಾ
ಇರು ತೋರಿಸಿ.
ಇಲ್ಲಿ ನೋಡಿ,
ಅವ ಅಕ್ಕ ಅಲ್ಲೇ ನಿಂತವ್ರೆ.
ಫ್ರೆಂಡ್ಸ್, ನಾನು ಜಾರ್ ಬಿದ್ದೋಗ್ಬಿಡ್ತೀನಿ.
ಇಲ್ಲಿ ನೋಡಿ, ಇಲ್ಲಿ
ಹೆಂಗ್ ಮಾಡ್ ಹಿಂಗೆ ಮಾಡ್ಲಾ?
Three two one.
ಬೈಯೋದಕ್ಕೆ ನಮ್ ಗದ್ದೆ ಯಾಕೆ ಬೈತಾರೆ?
ಫ್ರೆಂಡ್ಸ್ ನೋಡಿ, ಇವಾಗ ನಾಟಿ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಸುಮ್ಮನೆ ಇಳಿಯೋಣ ಅಂತ ಹೋದೆ, ಕಾಲೆಲ್ಲ ಗೊಜ್ಜೆ ಆಯಿತು. ನನ್ನ ಮೇಲೆ ರಪ್ಪಂತ ಎಸ್ಬಿಟ್ಟು ಇಲ್ಲೆಲ್ಲ ಗಲೀಜು ಮಾಡಿಬಿಟ್ರು. ನೋಡಿ ಮಾಡ್ತಾ ಇದ್ದಾರೆ, ಆ ಕಡೆ ಉಳ್ತಾ ಇದ್ದಾರೆ, ಈ ಕಡೆ ನಾಟಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಹಳ್ಳಿ ಜೀವನನೇ ಸೂಪರ್ ಆಗಿದೆ.
ಹ್ಞೂ ಸಾಕು, ನಾನು ನೋಡ್ಕೊ ಬರ್ಲಾ? ಸಾಕಾ ನಂದು? ಅಲ್ಲ, ಎಷ್ಟು ಮಾಡ್ಬೋದು ಒಂದು ರೀಲ್ ಅದಕ್ಕೆ ಅಂತ.
ಮಾಡಂಗಿದ್ರೆ ಮಾಡಿ ತೆಗಿತೀನಿ.
ನೋಡ್ರಿ, ಫೋಟೋ ತೆಗಿತೀನಿ ನಿಮ್ದು.
ಇವರಿಬ್ರು ಟೇಕ್ ಮೇಲೆ ಟೇಕ್ ತಗೊಂತಾರೆ. ಹೆಂಗೆ ಇಲ್ಲಿಗೆ ಬಾ, ಇಲ್ಲ ನಾನು ಇಲ್ಲೇ ನಿಂತ್ಕೊಂತೀನಿ, ನಂಗೆ ಮುಂದೆ ಆಗಲ್ಲ.
ಏ ಮುಳುಕಿದ್ರೆ ಆಗಲ್ಲ ಕಣೆ.
ನೀನು ಸರ್ಕೊ, ನನ್ನ ಕೈಲಿ ಆಗಲ್ಲ.
ನಾನು ಹೇಳ್ದೆ ತಾನೆ ಬರ್ಬೇಡ ಕಣೆ ಅಮ್ಮ ಅಂತ. ಸುಮ್ಮನೆ ಹಿಂಗೆ
ಏನು ಇಷ್ಟಿಷ್ಟೊಂದು ಅಲೇ
ಮಾಡ್ಲಾ? ಸೊ ಒಂದು ವಿಡಿಯೋನ ಫೋಟೋ ಫೋಟೋ ಬರೀ ಹಂಗೆ ಹಿಡ್ಕೊಳ್ಳಿ ಅಷ್ಟೇ. ಒಂದು ನಿಮಿಷ. ಹ್ಞೂ, ಅಮ್ಮ ಗಗನ ಬಗ್ಬೇಕು. ಹಾಂ, ಮಾಡೇಮ್ಮ, ತೋರಿಸ್ಲಾ?
ಏನಿ ನೀನು?
ಅಲ್ಲಿ ಕಾಣಿಸ್ತಿದೆ ಫೋಟೋ.
ಏನದು ಪೋಷಿತ್, ಎಲ್ಲಿ ತಂದೆ ಅದನ್ನ?
ಲೈಟು. ಆ ಮನೆ.
ಏನಕ್ಕೆ ನಿನಗದೀಗ?
ಕಾಣಿಸಲ್ಲ ಕಾಣಿಸಲ್ಲ.
ಫ್ರೆಂಡ್ಸ್, ನಾವು ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನ್ ವೆಜ್, ಇವತ್ತು ನಾನ್ ವೆಜ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ಫಸ್ಟು ವೆಜಿಟೇಬಲ್ಸು ಮತ್ತು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಆಮೇಲೆ
ನೋಡಿ ಗಾಯ್ಸ್, ಇವ್ರು ವೆಜಿಟೇಬಲ್ಸ್ ಅಂತಾರೆ, ನಾನ್ ವೆಜ್ಗೆ ಯಾರಪ್ಪ ವೆಜಿಟೇಬಲ್ಸ್ ಹಾಕ್ತಾರೆ?
ವೆಜಿಟೇಬಲ್ಸ್ ಅಂದರೆ ಆನಿಯನ್ ಗೈಸ್.
ಅದೊಂದೇ
ಹ್ಞೂ
ಬಿಡಿಸ್ಬೇಕಾ?
ಹಿಂಗ ಅನ್ನಮ್ಮ ನಂದು
ಇವ್ರು ಬೆಳಗ್ಗೆಯಿಂದ ಇರಲಿಲ್ಲ ಸಹನ ಅವರು, ಇವಾಗ ಬಂದಿದ್ದಾರೆ. ನಾನ್ ವೆಜ್ ತರಕ್ಕೆ ಹೋಗಿದ್ರು,
ಮರಿ ಒಡ್ಸಕ್ ಹೋಗಿದ್ರು.
ಮರಿ ಓಡ್ಸೋಕೆ ಹೋಗಿದ್ರಂತೆ. ನೋಡಿ, ಶಮಿತ್ ಕೂಡ ಕೆಲಸ ಮಾಡ್ತಾ ಇದ್ದಾನೆ.
ಮರಿ ತೋರ್ಸು.
ಪೋಷಿತ್ತು ಓಡಾಡ್ತಾ ಇದ್ದಾನೆ, ಟಾರ್ಚ್ ಎತ್ಕೊಂಡು ಟಾರ್ಚ್ ಎತ್ಕೊಂಡು.
ಮಟನ್ ತೋರ್ಸೆ. ಮಟನ್ ರೆಡಿ, ತಗೊಂಡ್ಬಂದ್ವಿ ಮಟನ್ನ.
ಇಷ್ಟು ಮಟನ್ ತಂದಿದ್ದೀವಿ ರೆಡಿ,
ಲಾಗರ್ ಅಪೂರ್ವ ಮತ್ತೆ ರೀಲ್ಸ್ ಅವರು.
ಆ ಸ್ಟ್ರೈಟ್ ಐತಿದೆ ಅಕ್ಕ, ಇಲ್ಲ ಸ್ಟ್ರೈಟು.
ಎಲ್ಲ ತಂದಿದ್ದೀವಿ, ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಭರ್ಜರಿ ಊಟ, ಭರ್ಜರಿ ಊಟ ಮಾಡಿಕೊಂಡು ಬ್ಯಾಕ್ ಟು our home, ಮನೆಗೆ ಹೋಗ್ಬೇಕು ಫ್ರೆಂಡ್ಸ್, ನಾಳೆಯಿಂದ ಕೆಲ್ಸಕ್ಕೆ ಹೋಗಬೇಕು. ಶಮಿತ್ ಅದನ್ನ ಹೊಡಿಯೋಕ್ಕೆ ಎಷ್ಟು ಕಷ್ಟ ಬೀಳ್ತದೇನೆ ನೋಡಿ. ಈ ಕಡೆ ಒಂದ್ಸತಿ ಹೊಡೆದ, ಆ ಕಡೆ ಒಂದ್ಸತಿ ಹೊಡಿತಾವನೀಗ.
ಎಳೆ.
ಇವತ್ತು ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಅಂದರೆ ಇವ್ರಿಗೆ ಇಷ್ಟೆಲ್ಲ ಕೆಲಸ ಇದೆ, ಬ್ಯುಸಿ ಇದ್ದರು, ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಈಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಮಧ್ಯಾಹ್ನ ಅಷ್ಟರಲ್ಲಿ ರೆಡಿ ಆಗತ್ತೆ. ಮತ್ತು ನಾವು ಊಟ ಮಾಡಿಕೊಂಡು ನೈಟ್ ಅಥವಾ ಸಂಜೆ ಅಷ್ಟರಲ್ಲಿ ಬ್ಯಾಂಗ್ಳೂರ್ಗೆ ಹೋಗ್ಬೇಕಿವತ್ತು. ಮುಗೀತು ನಮ್ಮ ರಜೆಗಳೆಲ್ಲ. ಮತ್ತೆ ರಜೆ ಸಿಕ್ಕಿದಾಗ ಮತ್ತೆ ಬಂದು ಎಂಜಾಯ್ ಮಾಡ್ತೀವಿ. ನನಗೆ ವ್ಲಾಗ್ ಮಾಡೋದು ಹೇಳ್ಕೊಡ್ತಾರೆ.
ಹೆಂಗ್ ಮಾಡಿದೀರಿ ಹೇಳಿ ನಾವು?
ಹಿಂಗೆ ಯಾವಾಗಲೂ ಕೆಲಸ ಮಾಡಂದರೆ ಮಧ್ಯ ಮಧ್ಯ ಕಾಯಿ ಎತ್ಕೊಂಡು ತಿನ್ಬಿಡ್ತಾರೆ ಹಿಂಗೆ ನೋಡಿ.
ಮಟನು ಬೇಯ್ತಾ ಇದೆ, ಅಡುಗೆ ಸಿದ್ಧವಾಗುತ್ತಿದೆ.
ಕಟ್ ಮಾಡೋರಲ್ವಾ? ಕಮ್ಮಿ ಸುಂಡ್ ಕಮ್ಮಿ ಆಯ್ತದೆ
ಬಾರ್ದ ಅಪ್ಪನೇ ಕಟ್ದವನೆ.
ಅಲ್ವಾ?
ನಾವು ಅಲ್ಲೇ ಇದ್ವಿ, ನಾವು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀವಿ ನಾವು.
ಆಯ್ತದ ಸಾರು. ಕುಯ್ಗಿ ಬೇಕಾ ನೋಡ್ರಿ ಕುಯ್ಯನ. ಏ ಸುಂಡಾಯ್ತು ಮಟನ್ ಬಿಡಮ್ಮ ದಪ್ಪ.
ಇವಳು ಬೋಟಿ ಕಟ್ ಮಾಡ್ತಿದ್ದಾಳೆ, ಅದಕ್ಕೆ ನನ್ನ ಲಾಕ್ ಮಾಡಿ ಲಾಕ್ ಮಾಡಿ ನಾನು ಬೋಟಿ ಕಟ್ ಮಾಡ್ತೀನಿ ಅಂತ ಫಸ್ಟ್ ಟೈಮ್ ಬೋಟಿ ಕಟ್ ಮಾಡ್ತಾ ಇರೋದು.
ನೋಡಿ ಆಂಟಿ ಬಂದಿದ್ದಾರೆ, ಮಟನ್ ಸಾಂಬಾರು ಮಾಡ್ಕೊಡ್ತಾ ಇದ್ದಾರೆ. ಈಚೂರಿಂದ ಬಂದು ನಮಗೆ ಮಟನ್ ಸಾಂಬಾರು ಮಾಡ್ಕೊಡ್ತಾ ಇದ್ದಾರೆ. ಸಾಂಬಾರು ರೆಡಿಯಾಗಿದೆ. ಇನ್ನೇನು ಭರ್ಜರಿ ಬ್ಯಾಟಿಂಗ್ ಮಾಡಿಬಿಡೋದೆ.
ಹ್ಮ್
ಟೇಸ್ಟ್ ನೋಡ್ತೀವಿ ಅಂತ ಹೇಳಿ ಎರಡೆರಡು ಸತಿ ಹಾಕ್ಸ್ಕೊಂಡವ್ರೆ. ನಮ್ಮ ಕಡೆ ಟೇಸ್ಟ್ ನೋಡೋದಂದ್ರೆ ಏನೋ ಒಂಚೂರು ಸೌಟಲ್ಲಿ ಎತ್ಕೊಂಡು ಟೇಸ್ಟ್ ಮಾಡ್ತೀವಿ. ಇವರು ತಟ್ಟೆಗೆ ಎರಡೆರಡು ಸತಿ ಹಾಕ್ಸ್ಕೊಂಡು ಟೇಸ್ಟ್ ನೋಡ್ತೀನಿ ಟೇಸ್ಟ್ ನೋಡ್ತೀನಿ ಅಂತ ಪಿಂಕೂರು ಇವಾಗ ಬಂದು ಹಾಕ್ಸ್ಕೊಂಡು ತಿಂತಾ ಇದ್ದಾರೆ ಫಸ್ಟ್ ಟೈಮು. ಇವರಿಬ್ರಂತೂ ಸೆಕೆಂಡ ತರ್ಡ ಗೊತ್ತಿಲ್ಲ, ನಾನು ಸರಿಗೆ ಅಬ್ಸರ್ವ್ ಮಾಡಿಲ್ಲ. ಇವ್ರ ಕಡೆ ಹಿಂಗೆ ಅಂದ್ರೆ ಟೇಸ್ಟ್ ನೋಡೋದು.
ಮಳೆ ಬರ್ತಿದೆ, ಮಳೆಲೂ ಕೂಡ ಪೈರು ಹಾಕ್ತಿದ್ದಾರೆ ನೋಡಿ, ಎಷ್ಟು ಚೆಂದ ಇರುತ್ತೆ ಗೊತ್ತಾ ಮಳೆಯಲ್ಲಿ. ಮಳೆ ನಮ್ಮೂರಲ್ಲಿ ಮಳೆ ಬಿಡ್ತಾ ಇಲ್ಲ, ಬೆನ್ ಬಿಡದ ಮಳೆ. ಹಳೆ ಈ ಫೋನು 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 ಯಪ್ಪ.
ಎಲ್ಲ ಕೆಲಸ ಮುಗಿಸ್ ಕೂತಿದೀವಿ.
ಸ್ನ್ಯಾಪ್ ಫ್ರೆಂಡ್ಸ್, ನಾವು ತುಂಬ ಕೆಲಸ ಮಾಡಿ ಕ್ಲೀನ್ ಎಲ್ಲ ಮಾಡಿ ಇವಾಗ ಕೂತಿದ್ದೀವಿ.
ಹ್ಞೂ ಕೆಲಸ ಏನಿಲ್ಲ, ರೀಲ್ಸ್ ರೀಲ್ಸ್ ಕೆಲಸ ಮಾಡಿ ಫೋನ್ ಬೆನ್ ಬಿಡದನ್ನೇ ಹಿಡಿತಾ ಇದ್ದಾರೆ.
ಯಾರು ಅಲ್ಲ, ಇನ್ನ ಅವರೇ ಬಂದಿಲ್ಲ, ನಾವು ಬಂದೇನ್ ಮಾಡೋದು?
ಈ ಮಳೇಲಿ ಎಲ್ಲೋಗೋದು? ನಾನಂತೂ ಎಲ್ಲೂ ಬರಲ್ಲಪ್ಪ.
ಏನ್ ಮಾಡ್ತಾವ್ ಜನ?
ನನ್ನ ತಂಗಿ ಫಸ್ಟ್ ಟೈಮ್ ಮುದ್ದೆ ಮಾಡ್ತಿದ್ದಾಳೆ. ಮುದ್ದೆ ಕಲಿಸ್ತಾ ಇದ್ದೀನಿ ಮಾಡು ಅಂತ.
ಫಸ್ಟ್ ಟೈಮ್ ಡೈಲಿ ಮಾಡ್ತೀನಿ.
ನೀನು ಬೆವರೆಲ್ಲ ಬರ್ತಿದೀಯಲ್ಲೇ, ಇದ್ರೊಳಗೆ ಹಾಕ್ಬಿಟ್ಟಿ ಆಮೇಲೆ.
ಇಲ್ಲ, ಮುಖ ತೊಳೆದ್.
ಹೌದಾ?
ಅಷ್ಟೆಲ್ಲ ಬೆವರು ಬರಲ್ಲ ನಂಗೆ ಬಿಡು, ಬೇಯ್ಬೇಕಾದ ಮುದ್ದೆ.
ನಾನೇನೋ ಹಾಂ, ಫೈನಲ್ ಆಗಿದೆ. ಇನ್ನು ಅವ್ರು ಬಂದರೆ ಬಡಿಸೋದೊಂದೇ ಇರೋದು. ಸುಸ್ತಾಗೋಯ್ತು.
ಸಣ್ಣ ಕಟ್ಬಿಟ್ಟಾಗಿ ಬಾರೇ.
Guys, hi, hello, good evening. ನೋಡಿ, ಬೆಳಗ್ಗೆ ನಾನು ನಿಮಗೆ ಅಲ್ಲಿ ತೋರಿಸಿದ್ದೆ. ಅಲ್ಲಿ ಸ್ಟಾರ್ಟ್ ಮಾಡಿ ಸಂಜೆ ಅಷ್ಟರಲ್ಲಿ ಮೂರು ಇದನ್ನು ಮಾಡಿ ಇವಾಗ ಲಾಸ್ಟ್ ಇಲ್ಲಿಗೆ ಬಂದಿದ್ದಾರೆ. ಇನ್ನೇನು ಕಂಪ್ಲೀಟ್ ಆಗೋದ್ರಲ್ಲಿದೆ. ನಮ್ಮ ಸಿಟಿ ಹುಡುಗಿರ್ ಕೈಲಂತೂ ಆಗಲ್ಲ. ಬೆಳಗ್ಗೆ ನಾನು ಇಳಿದು ಬಿಟ್ಟು ಸೀರೆ ಎಲ್ಲ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಮತ್ತೆ ಇಳಿಯೋ ಸಾಹಸನೇ ಮಾಡಲ್ಲ, ಹಂಗೆ ತೋರಿಸ್ತಿದ್ದೀನಿ. ಅವ್ರಿಗಾದ್ರೆ ಅಭ್ಯಾಸ ಇದೆ, ಪಟ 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 ಮಾಡ್ಕೊಂಡು ಬರ್ತಾಯಿದ್ದಾರೆ ನೋಡಿ. ಇನ್ನೇನು ಕಂಪ್ಲೀಟ್ ಆಗೋಗ್ಬಿಡುತ್ತೆ, ಇನ್ನೊಂದು ಮುಕ್ಕಾಲು ಗಂಟೆ ಅಥವಾ ಹಾಫ್ ಆನ್ ಅವರ್ ಕಂಪ್ಲೀಟ್ ಆಗೋಗ್ಬಿಡುತ್ತೆ.
ಬರೀ ಅಷ್ಟೇ ಅಷ್ಟೇನಾ?
ಎಲ್ಲ ರೆಡಿ ಇದೆ, ಅವ್ರು ಬರ್ತಾ ಇದ್ದಾರೆ.
ಏನು?
ಸೊ ನಾವು ಇವಾಗ ಅಡುಗೆ ಎಲ್ಲ ಮಾಡಿ ರೆಡಿಯಾಗಿದ್ದೀವಿ. ಇಷ್ಟೊತ್ತಾಯಿತು. ಟ್ವೆಲ್ ಓ ಕ್ಲಾಕ್ ಇಟ್ಟಿದ್ದು ಅವರು ಅಡುಗೆ ಮಾಡೋದಕ್ಕೆ. ಫೈವ್ ಓ ಕ್ಲಾಕ್ ಆಗಿದೆ. ಅಡುಗೆ ಎಲ್ಲ ರೆಡಿ ಆಯಿತು. ಅವ್ರು ಬರ್ತಿದ್ದಾರೆ ಅಂತ ಫೋನ್ ಮಾಡಿದರು. ಸೊ ನಾವು ರೆಡಿಯಾಗಿದ್ದೀವಿ. ಅವ್ರು ಬರ್ತಿದ್ದಂಗ್ಲೇ ಎಲ್ಲ ನೀಟಾಗಿ ರೆಡಿ ಮಾಡಿ ಎಲ್ಲರೂ ಹುಡುಗಿರೆಲ್ಲ ನೋಡಿ ರೆಡಿಯಾಗಿ ರೆಡಿಯಾಗಿ ಆಚೆ ಬರ್ತಾ ಇದ್ದಾರೆ. ಎಲ್ಲರೂ ಒಂದು ರೌಂಡ್ ರೆಡಿ ಆಗಿಬಿಟ್ವಿ.
ಸ್ಲಿಪ್ಪರ್
ಬೆಳಿಗ್ಗೆಯಿಂದ ಕೆಲಸ ಮಾಡಿದ್ವಿ.
ನೋಡೋದೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ.
ಅಯ್ಯೋ, ಇವ್ರದ್ದು ರೀಲ್ಸ್ ಕತೆ.
ನಂಗೆ ವೇಲ್ ಬೇಡ ಅನಿಸ್ತಾ.
ನಮಗೆ ಟೈಮ್ ಆಗ್ತಿದೆ, ಬೆಂಗ್ಳೂರಿಗೆ ಹೋಗ್ಬೇಕು. ಅದ್ರ ಕತೆ ನನಗೆ ಚಿಂತೆ ಆಗ್ತಿದೆ. ಬೆಳಗ್ಗೆ ಸ್ಕೂಲ್ ಇದೆ ಮಕ್ಕಳಿಗೆ, ಏನು ಮಾಡೋದು ಅಂತ. ಇವ್ರು ಆರಾಮಾಗಿ ರೀಲ್ಸ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ಹ್ಞೂ ಮಳೆ ಬಂದು ಇವಾಗ ನಿಲ್ತು. ಸೂಪರಾಗಿದೆ ವೆದರ್ ಮಾತ್ರ. ನಮ್ಮ ಊರು, ನಮ್ಮ ಊರು, ನಮ್ಮ ಊರು.
ನಾರ್ಮಲ್ ಆಗಿ ಇಷ್ಟು ಇದು ಮಾಡ್ಬೇಡ, ನಾರ್ಮಲ್ ಆಗಿ ಫುಲ್ ಅಂದ್ರೆ ಫುಲ್ ಅಲ್ಲ.
ಹಿಂಗೆ
One two three start.
ಇರಿ ಇರಿ ಇರಿ.
One two three.
ಹ್ಮ್.
ಅಪ್ಪ ಹಿಂಗಲ್ಲ ಕಣೋ, ಸೈಡ್ಗೆ ಹೋಗ್ಲಿ
ಏನು
ಕಾಲು
ಕೈ.
ಹಿಂಗೆ?
ಹ್ಞೂ ಹಿಂಗೆ. ಹ್ಞೂ ಬಾ ಮಧುರೆ ಅನ್ನ ಕೊಡಿ ಆಯ್ತಾ?
ಸಾರಿ
ಎನ್ ಆಮೇಲೆ ಹ್ಮ್ ಹ್ಮ್ ಹ್ಮ್
ಹ್ಞೂ ಕೊಡಿ. ಹ್ಮ್ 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 ಆಯ್ತಾ? ಆಮೇಲೆ ಹ್ಮ್ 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 ಹಾ
ಹುಡುಗಿದು.
ಹ್ಮ್.
ಹುಡುಗಿದು
ಆಮೇಲೆ ಹಿಂಗೆ
ಏನ್ ಮಾಡು ಮಗನೇ? ಪೋಷಿಮ ಆಡು.
ಹಿಂಗೆ ಹಂಗೆ ಒನ್ ಟೂ ತ್ರೀ two two two.
ಆಡಲ್ವಾ? ಯಾಕೆ ಇಷ್ಟ ಇಲ್ವಾ ನಿನಗೆ ಪೋಷಿಮ?
ಇಲ್ಲಿ ನೋಡಮ್ಮ, ನನ್ ನೋಡಮ್ಮ ಒಂದ್ ನಿಮಿಷ. ಬಾ ಮಧುರೆ, ಹಿಂಗ್ ಕುಣಿಬೇಕು.
ಹ್ಮ್.
ಆ ಮಧ ಹ್ಞೂ ಅಷ್ಟೇ. ಬಾ ಮಧುರೆ ಎಲ್ಲ ಕೊಡಿ.
ನಾನು ಟ್ಯಾಗ್ ಮಾಡಿ ಇದಕ್ಕೆ ಆಯ್ತಾ?
ಹೆಂಗಕ್ಕ ಅಷ್ಟೊಂದು ಸ್ಟೆಪ್ ಸ್ಟೆಪ್
ಫಸ್ಟು ಟೂ
ಡನ್ ಡನ್ ಕೊಟ್ಟೆ.
ಕನೆಕ್ಟ್ ಆಯ್ತಿಲ್ಲ. ಏ ಡಿಸ್ಕನೆಕ್ಟ್ ಆಯ್ತಿದೆ. ಏನೋ ಆಫೇ ಮಾಡ್ತಾಳೆ ಪಟ್ಟ ಅಂತ. ಕನೆಕ್ಟ್ ಆಯ್ತಾ?
ಶಮಿ ಶಮಿ ಅಲ್ಲಿ.
ಕೊಡಿಲಿ, ನಾನು ಮಾಡ್ತೀನಿ.
ಅಲ್ಲೇ ಇದ್ ಮಾಡ್ಕೊಂಡು ನಿಂತ್ಕೊಬಿಟ್ರು.
ತೆಗಿ ಏನು ಫೋನ್.
ಸರ್, ಕೆಲವು ಊರಲ್ಲಿ ಸನ್ಮಾನ ಮಾಡಲ್ಲ, ಒಬ್ರು ಮಾಡ್ಬಿಟ್ಟು ಫಿನಿಶ್ ಮಾಡ್ಬಿಡ್ತಾರೆ. ಹಾ ಸರ್, ಫಸ್ಟೇ ಮಾಡಿ ಮುಗಿಸ್ಬಿಟ್ಟು ಆಮ್ಯಾಕೆ ಅಣ್ಣವ್ರಿಗೆ ಇಟ್ಕೋಬೇಕು. ಹ್ಞೂ.
ಅದೇನಾಗುತ್ತೆ, ನೆಕ್ಸ್ಟ್ ಪ್ರೋಗ್ರಾಮ್ ಇದೆಯಲ್ಲ, ಲೇಟ್ ಆಗ್ಬಿಡುತ್ತೆ.
ಫಾರೆಸ್ಟ್ ಲ್ಯಾಂಡಿಗೆ ಸೇರಿದ್ದು ಒಂದು ಪ್ರಾಬ್ಲಮ್ ಇದೆ. ನಿಮ್ಮ ಪೂರ್ತಿ ಹೆಸರು ಹೇಳಿ. ನಾಗರಾಜ್. ನನ್ನ ಹೆಸರು ನೋಡಿ, ನಾಗರಾಜ್ ಅಂತ ಈಗ ನನ್ನ ಹೆಸರೇ ಅವ್ರದ್ದು. ಹಾಂ, ಅವ್ರು ನಿಮ್ಮನ್ನು ಬಂದು ಭೇಟಿ ಆಗೋಕೆ ಹೇಳ್ತೀನಿ, ನಂಬರ್ ಕೊಟ್ಟಿರ್ತೀನಿ. ಹಾಂ, ತಾಲೂಕು ಹುಣಸೂರು ತಾಲೂಕು, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು. ಅರ್ಥ ಆಯ್ತಾ?
ಹೋಗಮ್ಮ, ನೀವು ಹೋಗಿ ಯಾರಿಗಾರು ಕೊಟ್ಬಿಟ್ಟು ಹೋಗಿ. ನೀವು ಕೊಡಿ ಮೊಬೈಲ್ ಹಾಗೆ ಕೊಡಿ, ಹೋಗಮ್ಮ ಎಲ್ಲರೂ ಕೊಡಿ, ನೀವೆಲ್ಲ ಹೋಗಿ ನಿಂತ್ಕೊಳ್ಳಿ.
ನೀನು ಕೇಳಿ ಹೇಳಪ್ಪ.
ಯಾಕೆ ಎರಡೆರಡು ಮಾಡ್ಬೇಕಾ?
ಅಯ್ಯೋ, ಇದು ಯೂಟ್ಯೂಬ್ಗೆ, ಅದು ಇನ್ಸ್ಟಾಗೆ.
ಬನ್ನಿ ಮಾಡಿ. ಮನೋಜ ತೆಗಿಯಪ್ಪ. ನೀವು ಮುಂದೆ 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 ಹೋಗೋಣ. ಮುದ್ದೈತೆ ಆಟ.
ಹಿಡ್ಕೋ ಶ್ರಮ.
ಇದೆ ದೇವ್ರ ಮುಂದೆ ಬೇರೆಯವ್ರಿಗೆ ಮಾಡಬಾರ್ದಮ್ಮ. ಅಲ್ಲಮ್ಮ, ದೇವ್ರಿಗಮ್ಮ, ದೇವ್ರಿಗೆ ಹೋಲ್ಸ್ಕೋಬೇಡಿ, ತಪ್ಪಾಗುತ್ತಮ್ಮ.
ಇದು ಬಿಸಿನೀರು ಕೊಡಿ, ಬಿಸಿನೀರು. ನಮ್ಮ ಅತ್ತಿಗೆ ನಿಲ್ಸ.
ಅಮ್ಮ ಕೈ.
ಅದಕ್ಕೆ ಹೇಳಿದ್ದೀನಿ ಎಸ್ ನೀನು ಇವಾಗ ಇಮಿಡಿಯೇಟ್ ಕೊಡಕ್ಕೆ ಕೊಡಕ್ಕೆ ಕಾಯಿ ಕಾಯಿ ಬೇಡ.
ಬಂದು ಹೋಗ್ಬಿಟ್ಟು ಲಾಸ್ಟ್.
ಅಮ್ಮ ನಂತಿ.
ಮನು.
ಏನ್ ಮಾಡ್ತಾನ? ಏ, ಆನೆಗಿನೆ ಬಂದ್ಬಿಟ್ಟತ್ತು.
ಆ ಕಡೆ ಹೋಗ್ಲಾ?
ನೀವು ಅಲ್ಲೇ ಮಾತಾಡ್ಬಿಡಿ.
ಆ ಕಡೆ.
ಫೋನೇ ಬರ್ತೀನಿ.
ಬಾ ಇಲ್ಲಿ, ಇಲ್ಲಿದೆ. ಹಂಗ ಆ ಕಡೆ ಮೇಲೆ.
ಸರ್, ಕೈರುಚಿ ಬ್ಲಾಗಾ?
ಮೇಲೋಗೋದು ನೀಟಾಗೆ. ಐತೆ ಐತೆ ಐತೆ. ಐ ಐತೆ ಇಲ್ಲಿ. ಓ, ಇವಾಗ
ಕದ್ದುತ್ತಾ ಇಲ್ಲ ಬಾ. ಹತ್ರ ಕಿಡಿಯೋ ಮನೆ ಎದ್ರತಾ ಇದೆಯಾ ಕಣೋ. ಬೆಂಕಿ ಪಟ್ಟಣ ಹಾಕ್ಬೋದಿದ್ದೀರಾ? ಇನ್ನೊಂದು ಬೆಂಕಿ ಕಡ್ಡಿ ಕೊಡ್ಬೇಕಾಗಿತ್ತು.
ಏ ತಾಳಿ, ಇದ್ರಲ್ಲ ಚಿ. ತಗೊಳಪ್ಪ.
ಸಾನಕ.
ಹೇಳ್ತೀನಿ ಬಿಡಿ.
ನಿಮ್ ನಂಬರ್ ಬೇಕಲ್ಲ ನಮ್ಗೆ.
ಯಾರು ನನ್ಗೆ ಮಾಡಿ ಶಶಾಂಕ್ ನಂಬರ್ ಅಂತ ಶಶಾಂಕ್ ನಂಬರ್. ಹ್ಞೂ.
ಫಂಕ್ಷನ್ ಎಲ್ಲ ಮುಗೀತು, ಹೊರಡ್ತಾ ಇದೀವಿ. ಮಳೆ ಟೈಮಲ್ಲೇ ಒಂಬತ್ತುವರೆ ಆಗಿದೆ. ನಾವು ಬೆಂಗಳೂರಿಗೆ ಹೋಗೋಷ್ಟರಲ್ಲಿ ಲೇಟ್ ಆಗ್ಬಿಡುತ್ತೆ, ಹೊರಡ್ತಾ ಇದೀವಿ. ನೆಕ್ಸ್ಟ್ ಇವರೇ ಎಲೆಕ್ಷನ್ ಇದ್ದಾರೆ. ಎಲ್ರಿಗೂ ವೋಟ್ ಮಾಡಿ, ವಿಶ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, thank you, thank you so much, thank you.